ಮೆಷಿನ್ನಲ್ಲೇ ಕಾಜಾ ಪಟ್ಟಿನ ಹೇಗೆ ಸ್ಟಿಚ್ ಮಾಡೋದು ಅಂತ ಇವತ್ತಿನ ವಿಡಿಯೋಲಿ ನೋಡೋಣ. ನೋಡ್ತಾ ಇರ್ಬೋದು, ನಾನು ಎರಡು ಫ್ರಂಟ್ ಪಾರ್ಟ್ಗಳನ್ನ ಡಾಟ್ಸ್ಗಳು ಹಿಡ್ಕೊಂಡು ಬೆಲ್ಟ್ ಪಟ್ಟಿನೂ ಅಟ್ಯಾಚ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಹುಕ್ ಪಟ್ಟಿ ಮತ್ತು ಕಾಜ್ ಪಟ್ಟಿನ ಅಟ್ಯಾಚ್ ಮಾಡಬೇಕು. ಆದರೆ ನಾನು ಈ ವಿಡಿಯೋಲಿ ಬರೀ ಕಾಜ್ ಪಟ್ಟಿನ ಮೆಷಿನಲ್ಲಿ ಹೇಗೆ ಸ್ಟಿಚ್ ಮಾಡೋದು ಅಂತ ಮಾತ್ರ ತೋರಿಸ್ತಾ ಇದ್ದೀನಿ. ಹುಕ್ ಪಟ್ಟಿ ಕಾಜ್ ಪಟ್ಟಿ ಅಟ್ಯಾಚ್ ಮಾಡೋಕ್ಕಿಂತ ಮುಂಚೆ ಎರಡು ಫ್ರಂಟ್ ಪಾರ್ಟ್ಗಳನ್ನ ಈ ರೀತಿ ಈಕ್ವಲ್ ಆಗಿದೆಯಾ ಅಂತ ಹಿಡಿದು ನೋಡಿಕೊಂಡು ಚೆಕ್ ಮಾಡ್ಕೊಳ್ಳಿ. ಯಾವುದಾದ್ರೂ ಪಾರ್ಟ್ ಇಲ್ಲಿ ಹೆಚ್ಚು ಕಡಿಮೆ ಬರ್ತಾ ಇದೆ ಅಂತಂದರೆ ಅದನ್ನು ಈ ಟಕ್ಸ್ ಹತ್ರ ಹಿಡ್ಕೊಂಡು ಸಮ ಮಾಡ್ಕೊಳ್ಳಿ, ಆಯಿತಾ? ಈಗ ನಾವು ಯಾವಾಗಲೂ ಈ ಸೈಡ್ ಅಲ್ವಾ ಕಾಜು ಪಟ್ಟಿನ ಸ್ಟಿಚ್ ಮಾಡೋದು. ಸೊ ಈ ಸೈಡ್ ಪಾ ಈ ಸೈಡ್ ಫ್ರಂಟ್ ಪಾರ್ಟ್ನ ತೊಗೋತೀನಿ. ಮತ್ತು ಇದಕ್ಕೆ ಎಷ್ಟುದ್ದ ಬೇಕೋ ಅಷ್ಟುದ್ದ ಕಾಜು ಪಟ್ಟಿನ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಅಂದರೆ ಇಲ್ಲಿ ಎಷ್ಟುದ್ದ ಇರುತ್ತೋ ಫ್ರಂಟ್ ಪಾರ್ಟು ಅದಕ್ಕಿಂತ ಈ ಪಟ್ಟಿ ಮೇಲೆ ಕೆಳಗೆ ಅರ್ಧ ಇಂಚ್ ಎಕ್ಸ್ಟ್ರಾ ಬರೋ ರೀತಿ ತಗೊಂಡಿರಿ. ಮತ್ತು ಇದ್ರ ಅಗಲ ಮೂರು ಮುಕ್ಕಾಲು ಇಂಚಿದೆ, ಮೂರು ಮುಕ್ಕಾಲು ಇಂಚ್ ಅಗಲ ಮತ್ತು ಉದ್ದ ಒಂಬತ್ತು ಇಂಚು. ಬ್ಲೌಸ್ ಉದ್ದ ಇದು ಎಷ್ಟಿರುತ್ತೋ ಅಷ್ಟನ್ನು ನೋಡ್ಕೊಂಡು ಉದ್ದ ತೊಗೊಳ್ಳಿ. ಅಗಲ ಮಾತ್ರ ಮೂರು ಮುಕ್ಕಾಲು ಇಂಚ್ ತೊಗೊಂಡ್ರೆ ಸಾಕಾಗುತ್ತೆ. ಈಗ ಹೇಗೆ ಸ್ಟಿಚ್ ಮಾಡೋದು ಅಂತ ನೋಡೋಣ. ಬ್ಲೌಸ್ದು ಫ್ರಂಟ್ ಪಾರ್ಟ್ ಇದೆಯಲ್ಲ, ಅದನ್ನು ಉಲ್ಟಾ ಸೈಡ್ ತಿರುಗಿಸ್ಕೊಂಡು ಇದನ್ನು ಕರೆಕ್ಟಾಗಿ ಮೇಲಿಂದ ಅರ್ಧ ಇಂಚ್ಗೆ ಫೋಲ್ಡ್ ಮಾಡಿಕೊಂಡು ಹಾಗೆಯೇ ಸೆಂಟರಿಗೆ ಫೋಲ್ಡ್ ಮಾಡ್ಕೊಳ್ಳಿ. ಈ ರೀತಿ ಈ ರೀತಿ ಫೋಲ್ಡ್ ಮಾಡಿಕೊಂಡು ಫ್ರಂಟ್ ಪಾರ್ಟ್ನು ಸೇರಿಸಿ ಒಂದು ಕಾಲು ಇಂಚ್ ಬಿಟ್ಟು ಸ್ಟಿಚ್ ಹಾಕೋಬೇಕು. ಇಲ್ಲಿ ಆಲ್ರೆಡಿ ನೆಕ್ ಫಿನಿಶಿಂಗ್ನ ಕೊಟ್ಟಿದ್ದರೆ ಅರ್ಧ ಇಂಚ್ ಫೋಲ್ಡ್ ಮಾಡಿಬಿಟ್ಟು ಆಮೇಲೆ ಸ್ಟ್ರೇಟಾಗಿ ಸ್ಟಿಚ್ ಹಾಕಿ. ಇಲ್ಲಿ ನಾನು ಇನ್ನೂ ಹೆಮ್ಮಿಂಗ್ ಮಾಡಿಲ್ಲ, ಹೆಮ್ಮಿಂಗ್ ಮಾಡ್ತೀನಿ. ಆದ್ದರಿಂದ ನಾನು ಇಲ್ಲಿ ಯಾವುದೇ ರೀತಿ ಫೋಲ್ಡ್ನ ಮಾಡ್ತಾಯಿಲ್ಲ, ಡೈರೆಕ್ಟಾಗಿ ಸ್ಟ್ರೇಟಾಗಿ ಸ್ಟಿಚ್ ಹಾಕೋತೀನಿ. ಈಗ ಇನ್ನೂ ಒಂದು ಸ್ಟಿಚ್ನ ಹಾಕ್ತೀನಿ ಇದ್ರ ಮೇಲೇ. ಹಾಗೇನೆ ಪಟ್ಟಿನ ರೈಟ್ ಸೈಡ್ಗೆ ಟರ್ನ್ ಮಾಡಿಕೊಂಡು ಇನ್ನೊಂದು ಸ್ಟಿಚ್ ಹಾಕಿ ಪಟ್ಟಿ ಸೈಡ್ಗೆ ಬರಬೇಕು ಈ ಸ್ಟಿಚ್ಚು. ಈ ರೀತಿ ಆದಮೇಲೆ ನೋಡಿ ಪಟ್ಟಿನ ಈ ಥರ ಫೋಲ್ಡ್ ಮಾಡ್ಕೊಳ್ಳಿ. ಅದಕ್ಕಿಂತ ಮುಂಚೆ ಇಲ್ಲಿ ಸ್ವಲ್ಪ ಬಟ್ಟೆ ಮಂದ ಇರುತ್ತೆ, ಆದ್ದರಿಂದ ಕ್ರಾಸ್ ಆಗಿ ಕೆಳಗಡೆ ಒಂದು ಸ್ವಲ್ಪ ಕಟ್ ಮಾಡ್ಕೊಂಡಿದ್ದೀನಿ. ಈಗ ಈ ಪಟ್ಟಿನ ಈ ಕಡೆಗೆ ಟರ್ನ್ ಮಾಡ್ಕೊಳ್ಳಿ. ಇಲ್ಲಿ ನಾವು ಸ್ಟಿಚ್ ಕಾಣ್ತಿದೆ ಅಲ್ವಾ, ಆ ಸ್ಟಿಚ್ ಮೇಲೇ ಈ ಪಟ್ಟಿಯ ತುದಿ ಬರಬೇಕು. ಈ ರೀತಿ ಇಟ್ಕೊಂಡು ಸೆಂಟರ್ಗೆ ಸ್ಟಿಚ್ ಹಾಕಿ, ದೊಡ್ಡ ಹೊಲ್ಗೆ ಹಾಕೊಳ್ಳಿ, ಯಾಕಂದರೆ ಇದನ್ನು ಆಮೇಲೆ ಬಿಚ್ಚಬೇಕು ನಾವು.
ಈ ಥರ ಸ್ಟಿಚ್ ಮಾಡ್ಕೊಂಡ್ಮೇಲೆ ಈ ನೆಕ್ ಫಿ ಈ ನೆಕ್ ಏನಿದೆ ಇದ್ರ ಸಮಕ್ಕೆ ಈ ಪಟ್ಟಿ ಬರೋ ರೀತಿ ಮಾರ್ಕ್ ಮಾಡಿಕೊಂಡು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡಿ ತೆಗೆದ್ಬಿಡಬೇಕು. ನೆಕ್ ಕರೆಕ್ಟಾಗಿ ಬರಬೇಕು ನೋಡಿ, ಈ ರೀತಿ ಶೇಪು ಆ ರೀತಿ ಬರೋ ರೀತಿಯೇ ಕಟ್ ಮಾಡಿಕೊಂಡು ಮೇಲ್ಗಡೆಯಿಂದ ಒಂದು ಕಾಲು ಇಂಚಷ್ಟು ಬಿಟ್ಬಿಡಿ. ಕಾಲು ಇಂಚನ್ನ ಬಿಟ್ಟು ಒಂದು ಮಾರ್ಕ್ ಮಾಡಿ, ಯಾಕಂದರೆ ನಾವಿಲ್ಲಿ ಹೆಮ್ಮಿಂಗ್ ಮಾಡ್ತೀವಲ್ವ, ಆಗ ಸ್ಟಿಚಿಂಗ್ ಮಾರ್ಜಿನ್ಗೆ ಅಂತ ಒಂದು ಕಾಲು ಇಂಚು ಹೋಗುತ್ತೆ. ಆದ್ದರಿಂದ ಒಂದು ಕಾಲು ಇಂಚು ಕೆಳಗಡೆಗೆ ಒಂದು ಮಾರ್ಕ್ ಹಾಕಿ, ಅದೇ ಥರ ಇಲ್ಲೊಂದು ಕೆಳಗಡೆಗೆ ಇನ್ನೂ ಒಂದು ಮಾರ್ಕ್ ಹಾಕಿ, ಈ ತುದಿಗೆ ಈ ಎರಡು ಮಾರ್ಕ್ಗಳ ಸೆಂಟರ್ಗೆ ಇನ್ನೊಂದು ಮಾರ್ಕ್ನ ಹಾಕಬೇಕು. ಮತ್ತು ಈ ಸೆಂಟರ್ ಮಾರ್ಕ್ ಇದ್ರ ಮಧ್ಯಕ್ಕೆ ಇನ್ನೊಂದು ಮಾರ್ಕ್ ಹಾಕಬೇಕು. ಅದೇ ಥರ ಇಲ್ಲೂ ಕೂಡ ಮಾರ್ಕ್ ಮಾಡ್ಕೊಳ್ಳಿ. ಈ ಥರ ಐದು ಮಾರ್ಕ್ನು ಮಾಡ್ಕೊಂಡ್ವಿ. ಇಲ್ಲಿಗೆ ನಾವು ಕಾಜ ಲೂಪ್ಗಳೇನಿರುತ್ತೆ, ಹುಕ್ಸ್ ಲೂಪು, ಅದನ್ನು ಸ್ಟಿಚ್ ಮಾಡಬೇಕು. ನಾನು ಹತ್ತಿರದಿಂದ ತೋರಿಸ್ತೀನಿ ನೋಡಿ ನಿಮಗೆ. ಒಂದು ಕಾಲು ಇಂಚು ಸ್ಟ್ರೇಟಾಗಿ ಸ್ಟಿಚ್ ಹಾಕ್ಕೊಂಡು ಈ ಮಾರ್ಕ್ ಮಾಡಿದ್ದೀವಲ್ಲ, ಇಲ್ಲಿಂದ ಬಂದಾಗ ನಾವು ವಿ ಶೇಪಿಗೆ ತಗೋಬೇಕು. ಮತ್ತು ಅದನ್ನು ಟರ್ನ್ ಮಾಡಿಕೊಂಡು ಆ ಮಾರ್ಕ್ನ ಬಿಟ್ಟು ಈ ಕಡೆಗೆ ವಿ ಶೇಪ್ ಬರೋ ರೀತಿ ಸ್ಟಿಚ್ ಹಾಕಿ. ಸ್ಟಿಚ್ ತುದಿಗೆ ಬರಬೇಕು ನೋಡಿ, ಈ ರೀತಿ ನೋಡಿಕೊಂಡು ನಿಧಾನವಾಗಿಯೇ ಸ್ಟಿಚ್ ಮಾಡಿ. ಅದೇ ಥರ ನೆಕ್ಸ್ಟ್ ಮಾರ್ಕ್, ಮಾರ್ಕ್ಗಿಂತ ಮುಂಚೆ ಒಂದು ಪಾಯಿಂಟ್ ಮೇಲ್ಗಡೆಗೆ ಸ್ಟಾಪ್ ಮಾಡಿ ಅದನ್ನು ವಿ ಶೇಪಿಗೆ ಸ್ಟಿಚ್ ಮಾಡ್ಕೊಳ್ಳಿ. ಹಾಗೆಯೇ ಟರ್ನ್ ಮಾಡಿಕೊಂಡು ವಿ ಶೇಪ್ ಮಾಡ್ಕೊಳ್ಳಿ. ಈ ಪಟ್ಟಿಗೆ ಕೆಲವರು ಈ ಪಟ್ಟಿಗೆ ಲೈನಿಂಗ್ನ ಅಟ್ಯಾಚ್ ಮಾಡಲ್ಲ, ಬರೀ ಲೈನಿಂಗಲ್ಲೋ ಅಥವಾ ಮೇನ್ ಫ್ಯಾಬ್ರಿಕಲ್ಲೋ ಎರಡರಲ್ಲಿ ಒಂದರಲ್ಲಿ ಸ್ಟಿಚ್ ಮಾಡ್ತಾರೆ. ಆ ರೀತಿ ಮಾಡಬೇಡಿ. ಹುಕ್ಸ್ ಆಗ್ತಾ ಆಗ್ತಾ ಇದೆಲ್ಲ ಈಜ್ಕೊಂಡು ಎಲ್ಲ ಕಿತ್ತೋಗ್ಬಿಡುತ್ತೆ. ಸೊ ತುಂಬ ಮಂದ ಇದೆ ಬಟ್ಟೆ, ಮೇನ್ ಫ್ಯಾಬ್ರಿಕ್ಕೆ ಮಂದ ಇದೆ ಅನ್ನೋ ಬಟ್ಟೆಗಳಿಗೆ ಮಾತ್ರ ಬರೀ ಮೇನ್ ಫ್ಯಾಬ್ರಿಕ್ನ ಇಟ್ಕೊಂಡು ಈ ರೀತಿ ಸ್ಟಿಚ್ ಮಾಡಿ. ಇಲ್ಲ ಅಂತ ಬಟ್ಟೆ ತೆಳುವಾಗೇ ಇದೆ ಅಂತಂದರೆ ಅದಕ್ಕೆ ಲೈನಿಂಗ್ನ ಅಟ್ಯಾಚ್ ಮಾಡಿಕೊಂಡು ಈ ಥರ ಮಿಷಿನ್ನಲ್ಲೇ ನಾವು ಸ್ಟಿಚ್ ಮಾಡ್ಕೋಬೋದು.
ಲಾಸ್ಟಿಗೆ ಬಂದಮೇಲೆ ಲಾಕ್ ಮಾಡಿಬಿಡಿ. ಲಾಕ್ ಮಾಡಿಕೊಂಡು ಮತ್ತೆ ಟರ್ನ್ ಮಾಡಿ ನಾವು ಎಲ್ಲೆಲ್ಲಿ ಸ್ಟಿಚ್ ಹಾಕಿದ್ದೀವೋ ಅದ್ರ ಮೇಲೇ ಇನ್ನೊಂದು ಸ್ಟಿಚ್ ಹಾಕೊಬರ್ರಿ. ಒಂದ್ರ ಮೇಲೆ ಒಂದು ಅಂತ ಎರಡು ಸ್ಟಿಚ್ ಹಾಕ್ಕೊಂಡಿದ್ದೀನಿ. ಪೂರ್ತಿ ಸ್ಟಿಚ್ ಮಾಡಿ ಆದಮೇಲೆ ಈ ಸೆಂಟರಲ್ಲಿ ಸ್ಟಿಚ್ ಹಾಕಿದ್ವಲ್ವ, ಇದನ್ನು ಬಿಚ್ಕೋಬೇಕು. ಸ್ಟಿಚ್ ರಿಮೂವ್ ಮಾಡಿದ್ಮೇಲೆ ಎಲ್ಲಿ ಸ್ಟಿಚ್ ಹಾಕಿದ್ವೋ ಅಲ್ಲಿ ಈ ಥರ ಒಂದು ಸ್ವಲ್ಪ ಲೈಟಾಗಿ ಉಜ್ಜಿಬಿಡಿ. ಆ ಸ್ಟಿಚ್ ಮಾಡಿದಾಗ ಹೋಲ್ಸ್ ಏನು ಆಗಿರುತ್ತಲ್ವ ಅದೆಲ್ಲ ಹೋಗುತ್ತೆ. ನೋಡ್ತಾ ಇರ್ಬೋದು, ಫೈನಲ್ ಫಿನಿಶಿಂಗ್ ಈ ರೀತಿ ಕಾಣುತ್ತೆ. ಇಷ್ಟೇ ಇವತ್ತಿನ ವಿಡಿಯೋ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಹಾಗೆಯೇ ಪ್ಲೀಸ್ ವಿಡಿಯೋಗೆ ಲೈಕ್ ಮಾಡಿ. ಇದೇ ಥರ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thanks for watching.